ಯಾರು ಮಾತಾಡಬೇಡ್ರ, ಮತ್ತು ನೋಡಿ ಯಾರು ಮಾತಾಡಿದ್ರೆ ಹೆಸರು ಬರ್ಕೊಂಡ್ಬಿಡ್ತೀನಿ ನಿಮ್ದು. ಹ್ಞೂ ಹ್ಞೂ, ಈಗಿನ ಮಾತಾಡಂಗಿಲ್ಲ, ನಾವು ಮಾತಾಡಂಗಿಲ್ಲ. ಲೇ ಸ್ನೇಹ, ಏನು ಮಾಡಾಕತ್ತಿ ಅಲ್ಲಿ? ಹಿಂದೆ ಹೊಳ್ಳಿ ಮಾತಾಡ್ಬೇಡ ಅಂತ ಹೇಳಾಕತ್ತೀನಿಲ್ಲ ನಾನು. ಏ ಏ ಇಲ್ಲೋ, ನೋಟ್ಸ್ ಕೇಳಾಕತ್ತಿದ್ನ್ಯಾ. ನಾ ಕೇಳ್ತಿದ್ನಿಲ್ಲ, ಹಿಂದೆ ಯಾರಿಗಾರ ಹೊಳ್ಳಿ ಕೇಳೋವಂಥದ್ದೇನೈತಿ? ನನಗೆ ಕೇಳಿದ್ರೆ ಹೇಳ್ತಿದ್ನಲ್ಲೇ. ಏ ಬರಿಬೇಡ, ಸಾರಿ ಈಗಿನ.
ಕರೆನ ನೋಟ್ಸ್ ಕೇಳಾಕತ್ತಿದ್ದಿ?
ನನ್ನ ಮಕ ಓದೋದ್ ಮಕ ಆಗತ್ತೆ ಕಾಣಾಗ್ತದ ನಿನಗೆ? ಹಂಗಾಕಿ ಸುಳ್ಳು ಹೇಳಿದ್ರ ಆತ. ಏ ಸುಮ್ಮನ ಏನು ಮಾತಾಡಕತ್ತಿ ಇಲ್ಲೇ?
ಸ್ನೇಹ ಅಂತ ನೋಟ್ಸ್ ಇಸ್ಕೊಳಕತ್ತಿದ್ನೆ ನಾನು.
ಸುಳ್ಳು ಹೇಳ್ತಿ, ನೋಟ್ಸ್ ಇಸ್ಕೊಳಕತ್ತೀನಿ ಅಂತೇಳಿ ಆಕಿನ ಬರ್ದಿಲ್ಲ ಅಂತ ಹೇಳ, ಮತ್ತೆ ಆಕಿನ ಕಡೆ ನೋಟ್ಸ್ ಇಸ್ಕೊತಿ. ನಿಂದ್ರಿ, ನಿನ್ನ ಹೆಸರು ಬರಿತೀನಿ ನಿಂದ್ರಿ.
ಬೇಡ ಪಿಂಕಿ, ಬೇಡ.
ನೀ ಏನಂದ್ರೂ ಕೇಳಂಗಿಲ್ಲ ನಾನು.
ಅಲ್ಲ, ನಾನು ಕರೆ ಹೇಳಿದ್ರೆ ನನ್ನ ಹೆಸರು ಬರ್ಕೊಳಕತ್ತ. ಈ ಸ್ನೇಹ ಸುಳ್ಳು ಹೇಳಿದ್ಲು, ಆಕಿನ ಹೆಸರು ಬರ್ಕೊಂಡಿಲ್ಲ. ಏನ್ ಹೆಣ್ಮಕ್ಳ ಬುದ್ಧಿನೋ ಏನೋ, ಸುಳ್ಳು ಹೇಳಿದ್ರೆ ಜಲ್ದಿ ನಂಬ್ತಾವು, ಕರೆ ಹೇಳಕ್ ಹೋಗ ನಂಬಂಗೇ ಇಲ್ಲ ಅಂತ.